ಪ್ರತಿ ವರ್ಷದಂತೆ ನಮ್ಮ ಗೋಕಾಕ್ ಶೈಕ್ಷಣಿಕ ವಲಯದ ಎಲ್ಲ ಗುರು ಬಳಗ ನಮ್ಮ ಕ್ಷೇತ್ರ ಶಿಕ್ಷಣಾಧಿಕಾರಿಗಳಾದ ಬಳಗಾರ್ ಸರ್ ಅವರ ನೇತೃತ್ವದಲ್ಲಿ ನಮ್ಮ ಆಸ್ಪತ್ರೆಯಲ್ಲಿ ಇವತ್ತು ಹಮ್ಮಿಕೊಂಡಿದ್ದಾರೆ. ನಮ್ಮ ಜನಪ್ರಿಯ ಶಾಸಕರಾದ ಶ್ರೀ ರಮೇಶನ ಜಾರಕಿಹೊಳಿ ಯಾವಾಗೂ ಹೇಳ್ತಿರ್ತಾರೆ, ಶಿಕ್ಷಣ ಹಾಗೂ ಆರೋಗ್ಯ ನನ್ನ ಎರಡು ಕಣ್ಣುಗಳು ಅಂತೇಳಿ. ಅವರ ಆಶಯದಂತೆ ನಮ್ಮೆಲ್ಲ ಶಿಕ್ಷಣ ಹಾಗೂ ಆರೋಗ್ಯ ಇಲಾಖೆ ಎಲ್ಲರೂ ಸೇರಿ ಒಂದು ಒಳ್ಳೆಯ ಕೆಲಸಗಳನ್ನು ಮಾಡುತ್ತಾ, ಸಮಾಜ ಕೆಲಸಗಳು ಮಾಡುತ್ತಾ, ಆರೋಗ್ಯವಂತ ಸಮಾಜ ನಿರ್ಮಾಣ ಮಾಡುವಲ್ಲಿ ನಮ್ಮ ಶಿಕ್ಷಕರು ತುಂಬ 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 ಹೃದಯಪೂರ್ವಕವಾಗಿ ಅವರ ಕೆಲಸ ಮಾಡ್ತಿದ್ದಾರೆ. ಈ ನಿಮಿತ್ತ ನಾನು ಎಲ್ಲ ಶಿಕ್ಷಕ ಬಂಧುಗಳನ್ನು ಶಿಕ್ಷಕ ದಿನಾಚರಣೆ ನಿಮಿತ್ತ ನನ್ನ ಇಲಾಖೆ ಪರವಾಗಿ ಹಾಗೆ ನನ್ನ ಪರವಾಗಿ ಧನ್ಯವಾದಗಳನ್ನು ತಿಳಿಸುತ್ತಾ, ಅವರಿಗೆ ಇನ್ನೂ ಹೆಚ್ಚಿನ ಶಕ್ತಿ ಸಿಗಲಿ, ಹೆಚ್ಚಿನ ಕೆಲಸ ಮಾಡಲಿ ಅಂತೇಳಿ ಇವತ್ತಿನ ಕಾರ್ಯಕ್ರಮಕ್ಕೆ ನಮ್ಮ ಆಸ್ಪತ್ರೆಯನ್ನು ಅವರು ಆಗಮಿಸಿದ್ದಕ್ಕಾಗಿ ಎಲ್ಲರಿಗೂ ನನ್ನ ಇಲಾಖೆ ಪರವಾಗಿ ತುಂಬ ಹೃದಯದ ಧನ್ಯವಾದ.
ನಾವೆಲ್ಲ ಶಿಕ್ಷಕರಾಗಿದ್ದುಕೊಂಡು ನಮ್ಮ ಶಿಕ್ಷಕ ಕುಲಕ್ಕೆ ಮೆರುಗು ತಂದಿರುವಂಥ ಡಾಕ್ಟರ್ ಸರ್ವಪಲ್ಲಿ ರಾಧಾಕೃಷ್ಣನವರ ಜನ್ಮ ದಿನಾಚರಣೆಯನ್ನು ಅದ್ಧೂರಿಯಿಂದ ಅಷ್ಟೇ ಅಲ್ಲ, ಅರ್ಥಪೂರ್ಣವಾಗಿ ಆಚರಿಸಬೇಕು. ನಾವೆಲ್ಲ ಸಮುದಾಯಕ್ಕೆ ಮಾದರಿಯಾಗಿರಬೇಕು. ನಾವು ಸಹಿತ ಸಮುದಾಯದ ಜೊತೆಗೆ ಇದೇವೆ ತನ್ನುವಂಥ ಭಾವನೆಯನ್ನು ಮೂಡಿಸುವುದು ಅಷ್ಟೇ ಅಲ್ಲ, ಮುಂದಿನ ದಿನಮಾನದಲ್ಲಿ ನಮ್ಮ ಪೀಳಿಗೆಯು ಸಹಿತ ನಮ್ಮ ಸನ್ಮಾರ್ಗದಲ್ಲಿ ನಡಿಬೇಕಂತನ್ನುವಂಥ ಆಶಾಭಾವನೆಯಿಂದ ಸಮಾಜಮುಖಿಯಾಗಿ ಅನೇಕ ಕೆಲಸಗಳನ್ನು ನಮ್ಮ ಶಿಕ್ಷಕ ಸಂಘಟನೆಗಳು ಮತ್ತು ಎಲ್ಲ ಪ್ರೀತಿಯ ಗುರುಬಳಗ ಮಾಡ್ತಾ ಇದ್ದಾರೆ ಸರ್. ಆ ಒಂದು ನಿಟ್ಟಿನಲ್ಲಿ ಇವತ್ತಿನ ಈ ಕಾರ್ಯಕ್ರಮ ಅರ್ಥಪೂರ್ಣ ಆಗಲಿಕ್ಕೆ ನಮ್ಮ ನೆಚ್ಚಿನ ಜನನಾಯಕರಾಗಿರುವಂಥ ಸನ್ಮಾನ್ಯ ಶ್ರೀ ರಮೇಶಣ್ಣ ಜಾರಕಿಹೊಳಿ ಮಾನ್ಯ ಶಾಸಕರು ಅವರ ಒಂದು ಘನ ಅಧ್ಯಕ್ಷತೆಯಲ್ಲಿ ಒಂದು ಕಾರ್ಯಕ್ರಮವನ್ನು ಆಚರಿಸ್ತಾ ಇದ್ದೇವೆ. ಇವತ್ತಿನ ದಿನ ನಾನು ಎಲ್ಲ ಪ್ರೀತಿಯ ಗುರು ಬಳಗಕ್ಕೆ ಶಿಕ್ಷಕ ದಿನಾಚರಣೆಯ ಹಾರ್ದಿಕ ಶುಭಾಶಯಗಳನ್ನು ಹೇಳಕ್ಕೆ ಇಷ್ಟಪಡ್ತಾ ಇದ್ದೇನೆ. ನಾಳಿನ ದಿವಸ ಗೋಕಾಕ್ ಶೈಕ್ಷಣಿಕ ವಲಯದಲ್ಲಿ ಬಹಳ ಅರ್ಥಪೂರ್ಣವಾಗಿ ಡಾಕ್ಟರ್ ಸರ್ವಪಲ್ಲಿ ರಾಧಾಕೃಷ್ಣನ್ ಅವರ ಜಯಂತಿ ಉತ್ಸವ ಆಗ್ತದೆ. ನಗರದ ಬಸವೇಶ್ವರ ವೃತ್ತದಿಂದ ವಿಶ್ವಗುರು ಬಸವಣ್ಣವರಿಗೆ ಮಾಲಾರ್ಪಣೆಯನ್ನು ಮಾಡುವುದರ ಮೂಲಕ ಬೆಳ್ಳಿ ರಥದಲ್ಲಿ ಡಾಕ್ಟರ್ ಸರ್ವಪಲ್ಲಿ ರಾಧಾಕೃಷ್ಣನ್ ಅವರ ಒಂದು ಭಾವಚಿತ್ರವನ್ನು ಮೆರವಣಿಗೆ ಮಾಡ್ತಾ ಮಹಾಲಕ್ಷ್ಮಿ ಸಭಾಭವನಕ್ಕೆ ನಾವೆಲ್ಲ ಶಿಕ್ಷಕ ಬಂಧುಗಳು ಹೋಗಿ ಸೇರ್ಕೋತೇವೆ ಸರ್. ಅಲ್ಲಿ ಮಾನ್ಯ ಶಾಸಕರ ಒಂದು ಅಧ್ಯಕ್ಷತೆಯಲ್ಲಿ ಮಾನ್ಯ ವಿಧಾನ ಪರಿಷತ್ ಸದಸ್ಯರಾಗಿರುವಂಥ ಸನ್ಮಾನ್ಯ ಶ್ರೀ ಲಕ್ಕನನ್ನ ಜಾರಕಿಹೊಳಿಯವರ ಉಪಸ್ಥಿತಿಯಲ್ಲಿ, ಜೊತೆಗೆ ಅಂಬೀರವಣ್ಣ ಪಾಟೀಲರು, ಶಿಕ್ಷಣ ಪ್ರೇಮಿಗಳು, ಅಮರನಾಥಣ್ಣ ಜಾರಕಿಹೊಳಿಯವರು, ಜೊತೆಗೆ ನಗರದ ಪ್ರಥಮ ಪ್ರಜೆಗಳು, ಊರಿನ ಎಲ್ಲ ಹಿರಿಯರು, ಜನಪ್ರತಿನಿಧಿಗಳು, ಇಲಾಖೆ ಎಲ್ಲ ಅಧಿಕಾರಿಗಳು ಸೇರಿಕೊಂಡು ಸುದೀರ್ಘವಾಗಿ ಇಲಾಖೆ ಒಳಗಡೆ 3-4 ದಶಕಗಳ ಕಾಲ ಈ ನಾಡಿನ ಮಕ್ಕಳ ಭವಿಷ್ಯವನ್ನು ರೂಪಿಸಲಿಕ್ಕೆ ಕೆಲಸ ಮಾಡಿರುವಂಥ ಪ್ರೀತಿಯ ನಿವೃತ್ತ ಗುರುಬಳಗವನ್ನು ಸತ್ಕರಿಸುವುದರ ಮೂಲಕ ಅವರಿಗೆ ಗುರುವಂದನೆಯನ್ನು ಮಾಡ್ತಾ ಇದ್ದೇವೆ ಸರ್. ಭಾಳ ಅದ್ಧೂರಿಯಾಗಿ ಅರ್ಥಪೂರ್ಣವಾಗಿ ಒಂದು ಕಾರ್ಯಕ್ರಮ ಜರುಗ್ತಾ ಇದೆ. ಇದರ ಜೊತೆಗೆ ಇನ್ನೊಂದು ಗೋಕಾಕ್ ವಲಯದ ವಿಶೇಷ ಕಾರ್ಯಕ್ರಮ ಸರ್. ನಾವು ಕಳೆದ 2-3 ವರ್ಷಗಳಿಂದ Thanks Guruji ಅಂತನ್ನುವಂಥ ಒಂದು ಕಾರ್ಯಕ್ರಮವನ್ನು ನಾವು ಮಾಡ್ತಾ ಇದ್ದೇವೆ ಸರ್. ನಾವು ಸಹಿತ ಗುರುಗಳಾಗಿದ್ದರು. ನಾವು ಇವತ್ತಿನ ದಿನ ಇಂಥ ಸ್ಥಾನವನ್ನು ಅಲಂಕರಿಸಲಿಕ್ಕೆ ನಮ್ಮ ಹಿಂದೆ ಸಹಿತ ಒಬ್ಬ ಗುರುಗಳಿದ್ದಾರೆ. ಆ ಗುರುವನ್ನು ಸ್ಮರಣೆ ಮಾಡೋದ್ರ ಮೂಲಕ ನಮಗೆ ವಿದ್ಯಾದಾನ ಮಾಡಿರುವಂಥ ಗುರುಗಳಿಗೆ ಸಹಿತ ನಮನಗಳನ್ನು ಸಲ್ಲಿಸಬೇಕು ಅಂತ ತಿಳ್ಕೊಂಡು ನಾವು ತೀರ್ಮಾನ ಮಾಡಿಕೊಂಡಿದ್ದೇವೆ. ನಾಳಿನ ದಿವಸ ಸಾಯಂಕಾಲ ಆಗಿರ್ಬೋದು, ಇವತ್ತಿನ ದಿವಸ ಸಾಯಂಕಾಲ ಆಗಿರ್ಬೋದು, ಅಥವಾ ಸೆಪ್ಟೆಂಬರ್ ತಿಂಗಳ ಅವಧಿ ಒಳಗಡೆ ನಮಗೆ ವಿದ್ಯಾದಾನ ಮಾಡಿರುವಂಥ ಗುರುಗಳು ಎಲ್ಲೇ ಇದ್ದರೂ ಸದ್ಯಕ್ಕೆ ಅವ್ರಿಗೆ ಹೋಗಿ ಒಂದು ನಮನಗಳನ್ನು ಸಲ್ಲಿಸಿ ಅವರಿಗೆ ಒಂದು thanks ಹೇಳಿ ಬರುವಂಥ ಒಂದು ಕಾರ್ಯಕ್ರಮ thanks Guruji ಮಾಡಾಕಿದ್ದೇವೆ ಸರ್. ಇದು ಬಹುತೇಕ ವಿಶೇಷವಾಗಿರುವಂಥ ಕಾರ್ಯಕ್ರಮ. ನಮ್ಮ ಗೋಕಾಕ್ ವಲಯದ ಎಲ್ಲ ಗುರು ಬಳಗ ಭಾಳಷ್ಟು ವಿನೂತನ ಕಾರ್ಯಕ್ರಮಗಳನ್ನು ಮಾಡ್ತಾ ಇದ್ದಾರೆ. ಭಾಳಷ್ಟು ಖುಷಿ ಆಗ್ತಾಯಿದೆ ಸರ್. Thank you.